ಹೆಲೋ ಪೀಪಲ್, ಎಲ್ಲ ಹೇಗಿದ್ದೀರಾ? ಇದು ಸಂಡೇ ವಿಡಿಯೋ. ಸಂಡೇ ನಾನು ಹಾಗೆ ಮಕ್ಕಳು ರೆಡಿಯಾಗಿದ್ದೀವಿ. ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅನ್ ಹೋಗ್ತಾ ಇದ್ದೀವಿ ಅಂತ ಮುಂದೆ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ರೆಡಿ ಆಗಿಬಿಟ್ಟು ನಾನು ಹಾಗೆ ಮಕ್ಕಳು ಕೂಡ ಬಸ್ ಸ್ಟಾಪಿಗೆ ಬಂದ್ವಿ. ಹಾಗೆ ಬಸ್ ಹತ್ವಿ. ಸದ್ಯ ನಮ್ಮ ಅದೃಷ್ಟಕ್ಕೆ ಸೀಟ್ ಸಿಕ್ತು. ಸೊ ಮೂರು ಜನನೂ ಒಂದೇ ಕಡೆ ಕೂತ್ಕೊಂಡ್ವಿ. ಸೊ ಕೂತ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ನನ್ನ ಚಿಕ್ಕ ಮಗಳಿನ್ನ ಮನೇಲಿದ್ದಾಗಲೇ ಹೊಟ್ಟೆ ಹಸಿವು ಅಂತ ಇದ್ಲು. ಸೊ ಹಾಗಾಗಿ ತಿಂಡಿ ಮಾಡೋಣ ಅಂತ ಇಲ್ಲಿ ಹೋಟೆಲಿಗೆ ಬಂದಿದ್ದೀವಿ. ಈ ಹೋಟೆಲ್ ಎಲ್ಲಪ್ಪ ಇರೋದು ಅಂದರೆ ಮೈಸೂರು ಸರ್ಕಲಲ್ಲಿ. ಮೈಸೂರು ಸರ್ಕಲಲ್ಲಿ ನಾವು ಮುಂಚೆ ಇದ್ದಿದ್ದು ಚಾಮರಾಜಪೇಟೆ, ಸೊ ಆಜಾದ್ ನಗರ. ಆಜಾದ್ ನಗರದಲ್ಲೇ ಹತ್ತಿರ ಇದ್ದಿದ್ದು ಏರಿಯಾ ನಮಗೆ, ಅಂದರೆ ಈ ಹೋಟೆಲು. ಹದಿನೆಂಟು ಅಂದರೆ ಹದಿನಾರು ವರ್ಷದ ಹಿಂದೆ ಇದೇ ಹೋಟೆಲಲ್ಲಿ ಇದೇ ಟೇಬಲ್ ಮೇಲೆ ನಮ್ಮ ಮನೆಯವರು ನನಗೆ ಫಸ್ಟ್ ಟೈಮ್ ಮಸಾಲೆ ದೋಸೆ ಕೊಡಿಸಿದ್ದು. ಅಂದರೆ ಈ ಥರ ಹೊರ್ಗಡೆ ಹೋಟೆಲಿಗೆ ಬಂದು ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮು ಮಸಾಲೆ ದೋಸೆ ತಿಂದಿದ್ದು. ಹಾಗೆ ಬಟರ್ ಸ್ಕಾಚ್ ಐಸ್ ಕ್ರೀಮು ಮತ್ತು ಚಿರೋಟಿ ಲಾಡು, ಇದು ಇಷ್ಟನ್ನು ಮೂರನ್ನು ಕೊಡಿಸಿದ್ರು. ಸೊ ನನಗೆ ಅದು ಮೆಮೊರಿ ಆಯಿತು. ಹಾಗಾಗಿ ಮಕ್ಕಳನ್ನ ಕರ್ಕೊಂಬಂದಿದ್ದೆ. ನಾನು ಕೂತಿದ್ದೀನಲ್ಲ ಆ ಪಕ್ಕದ ಟೇಬಲ್ ಹಿಂದಿ ಹಿಂದಿ ಹಿಂದಿನ ಟೇಬಲ್ಲು, ಬಟ್ ಅಲ್ಲಿ ಅದೇ ಟೇಬಲಲ್ಲಿ ಕೂತ್ಕೊಳ್ಳೋದಕ್ಕೆ ಜನ ಕೂತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನಾವು ಬೇರೆ ಟೇಬಲ್ ಮೇಲೆ ಕೂತ್ಕೊಂಡು, ಹಾಗೆ ಮಕ್ಕಳು ಕೂಡ ಹೇಳ್ತಾಯಿದ್ದೆ, ಇದೇ ಹೋ ಟೇಬಲಲ್ಲಿ ನಿಮ್ಮಪ್ಪ ನನಗೆ ಫಸ್ಟ್ ಟೈಮು ಇದನ್ನು ಕೊಡಿಸಿದ್ದು ಅಂತ. ಹಾಗೆ ಆವಾಗ ಹೋಟೆಲ್ ರಂಗನಾಥ ಅಂತ ಇತ್ತು, ಇವಾಗ ರಾಘವೇಂದ್ರ ವೆಜ್ ಅಂತ ಆಗಿದೆ, ಹೆಸರು ಚೇಂಜ್ ಆಗಿದೆ. ಈ ಹೋಟೆಲಲ್ಲೇ ನಾವು ಫಸ್ಟ್ ಟೈಮ್ ಮಸಾಲೆ ದೋಸೆ ಹಾಗೆ ಚಿರೋಟಿ ಲಾಡು ತಿಂದಿದ್ದು. ಹಾಗೆ ಇದೇ ರೋಡಲ್ಲಿ ನಾವು ಇದ್ದಿದ್ದು ಮನೆ, ಇದೇ ರೋಡಲ್ಲೇ ಆಸೆ ನಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಅಂದರೆ ನಮಗೆ ಹತ್ತಿರ ಆವಾಗ ಇದ್ದಿದ್ದು. ಇಲ್ಲಿರುವಾಗ ನಾನು ಪ್ರತಿ ಮಂಗಳವಾರ ತಪ್ಪದೆ ಹೋಗ್ತಾಯಿದ್ದೆ ಮಧ್ಯಾಹ್ನ ಟೈಮಲ್ಲಿ. ಹಾಗೆ ಅಲ್ಲಿ ನಿಂತಿದ್ರಲ್ಲ ಒಬ್ಬರು, ಆ ಸಂದೀಲಿರೋ ಮನೇಲೇ ಇದ್ದಿದ್ದು ನಾವು, ವಟಾರದ ಮನೆಯಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇದ್ದಿದ್ದು. ಆಟೋದಲ್ಲಿ ಮೈಸೂರು ಸರ್ಕಲಿಂದ, ಮೈಸೂರು ಸರ್ಕಲ್ ಅಂತಾರೆ, ಅಂದರೆ ಸಿ ಸಿ ಸರ್ಕಲ್ ಅಂತ ಹೇಳ್ಬಿಟ್ಟು, ಅಲ್ಲಿಂದ ಇಲ್ಲಿ ಟೆಂಪಲ್ ಹತ್ರಕ್ಕೆ ಆಟೋದಲ್ಲಿ ಬಂದ್ವಿ. ಆಟೋ ಬುಕ್ ಮಾಡ್ಕೊಂಡು ಒಂದು ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಬರೋದಕ್ಕೆ, ಬಟ್ ಸಾರಿ ಹಾಕ್ಕೊಂಡಿದ್ರಿಂದ ನನಗೆ ನಡೆಯೋದಕ್ಕಾಗಲ್ಲ, ಹಾಗೆ ಬಿಸಿಲು ಬೇರೆ ಇತ್ತು. ಸೊ ಹಾಗಾಗಿ ಬನ್ ಆಟೋದಲ್ಲೇ ಬಂದ್ವಿ, ಮಕ್ಕಳು ಬೇರೆ ಇದ್ರಲ್ಲ ಹಾಗಾಗಿ. ನಾನು ಆವಾಗ ಹದಿನಾರು ವರ್ಷದ ಹಿಂದೆ ನನ್ನ ದೊಡ್ಡ ಮಗಳು ಸಣ್ಣ ಮಗು, ಒಂದೂವರೆ ವರ್ಷ ಎರಡು ವರ್ಷದ ಮಗು, ಅವಳನ್ನ ನಾನು ಕಂಕ್ಳಲ್ಲಿ ಎತ್ಕೊಂಡು ನಡ್ಕೊಂಡು ಈ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾಯಿದ್ದೆ. ಸೊ ಅವಳಿಗೆಲ್ಲ ಹೇಳ್ತಾಯಿದ್ದೆ. ಹಾಗಾಗಿ ಅವಳು, ಅಮ್ಮ ಹೋಗೋಣ ಒಂದ್ಸಲಿ, ಹಾಗೆ ನನ್ನ ಬರ್ತ ಇದಿದೆಯಾ ನನ್ನ ಬರ್ತಡೇ ಇದೆಯಲ್ಲ, ಸೊ ಹಾಗಾಗಿ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾಯಿದ್ಲು. ಬರ್ತಡೇ ಆದಮೇಲೆ ಕರ್ಕೊಂಡು ಹೋಗಿರೋದು ನಾನು ಟೆಂಪಲಿಗೆ. ಸೊ ನಾನು ಮತ್ತು ಮಕ್ಕಳು ಮೂರೇ ಜನ ಹೋಗಿದ್ದಿದ್ದು. ತುಂಬ ಅಂದರೆ ತುಂಬ ರಶ್ ಇರುತ್ತೆ ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಅಂತೂ. ಹಾಗೆ ಸ್ಪೆಷಲ್ ದರ್ಶನ ಕೂಡ ಇದೆ. ನೀವು ಟಿಕೆಟ್ ತೊಗೊಂಡು ಹೋಗೋದಾದರೆ ಈ ಕಡೆ ಹಸಿ ಹೋಗ್ಬೋದು. ಅಲ್ಲಿ ಒಬ್ರಿಗೆ ನೂರು ರೂಪಾಯಿ ದರ್ಶನ ಟಿಕೆಟ್ ಇರುತ್ತೆ.
ಇಲ್ಲ ನಾವು ಧರ್ಮದರ್ಶನಕ್ಕೆ ಬರ್ತೀವಿ ಅಂತ ಅಂದರೆ ಇಲ್ಲಿ ಕೆಳಗಡೆ ಚೌಟ್ರಿ ಇದೆ, ಅಲ್ಲಾಸೆ ಕ್ಯೂನಲ್ಲಿ ಬರಬೇಕು. ಇದು ಚೌಟ್ರಿ, ಇಲ್ಲಿ ಚೌಟ್ರಿ ಎಲ್ಲ ಕ್ಯೂನು ಮುಗಿಸ್ಕೊಂಬರ್ಬೇಕು. ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇನ್ನೂ ಬರ್ತಾನೇ ಇದ್ದರು ಜನಗಳಂತೂ. ನಾನು ಹೋಗಿ ನಾನು ಮತ್ತು ಮಕ್ಕಳು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನೋಡ್ತಾ ಇರ್ಬೋದು ಮಕ್ಕಳು ಅವರೇ ರೆಡಿಯಾಗಿದ್ದಾರೆ, ನಾನೇನು ರೆಡಿ ಮಾಡಿಲ್ಲ. ನನ್ನ ದೊಡ್ಡ ಮಗಳೇ ಅವಳಿಗೆ ಹೇರ್ ಸ್ಟೈಲೆಲ್ಲ ಮಾಡಿರೋದು. ಹಾಗೆ ಇಲ್ಲಿ ಬಂದ್ವಿ ಕ್ಯೂ. ನಾನು ಕಂಡಂಗೆ ಹದಿನಾರು ವರ್ಷದ ಹಿಂದೆ ಬರುವಾಗ ರಾಹುಕಾಲದ ಟೈಮಲ್ಲಿ ಪೂಜೆ ಆಗುತ್ತಲ್ವ, ಆ ಟೈಮಲ್ಲಿ ಬರ್ತಾಯಿದ್ದೆ. ಆವಾಗ ಇಷ್ಟೊಂದು ರಶ್ ಇರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಅಭಿವೃದ್ಧಿ ಹೊಂದಿದೆ ದೇವಸ್ಥಾನ. ಹಾಗೆ ಇದೇ ದೇವಸ್ಥಾನದ ಒಳಗಡೆ ಹಾಗೆ ನೀರು ಹಾಕ್ತಾರೆ. ಆವಾಗನೂ ಕೂಡ ಮಂಗಳವಾರ ಮತ್ತು ಶುಕ್ರವಾರ ದೇವರಿಗೆ ನೀರು ಹಾಕ್ತಾರೆ. ನಮಗೂ ಆ ದೇವ್ರದ್ದು ನೀರು ತಲೆ ಮೇಲೆ ಬೀಳುತ್ತೆ. ಆ ರೀತಿ ನೀರು ಹಾಕೋದನ್ನು ಹಾಕ್ತಾ ಇರ್ತಾರೆ. ನಾವು ದರ್ಶನ ಮಾಡೋದಕ್ಕೆ ಗರ್ಭಗುಡಿ ಒಳಗಡೆನೇ ಹೋಗ್ಬೋದು. ನೀವು ಭಾನುವಾರದೊತ್ತು ಹೋದರೆ ದೇವಿ ಮೇಲೆ ಹಾಕೋ ನೀರು ನಿಮಗೆ ಬೀಳುತ್ತೆ. ಹಾಗೆ ಈ ಮಾಟ ಮಂತ್ರ ಮತ್ತು ತಡೆ ಹೊಡಿಯೋದೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಮಾಡ್ತಾರೆ ಇಲ್ಲಿ. ಹಾಗೆ ಇದು ಬನ್ನಿ ಮಹಾಕಾಳಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಶಾಸ್ತ್ರ ಕೂಡ ಹೇಳ್ತಾರೆ. ಶಾಸ್ತ್ರ ಹೇಳೋರು ಕೇಳ್ಬೋದು, ಹಾಗೆ ತಡೆ ಓಡಿಸೋರು ಕೂಡ ಓಡಿಸ್ಬೋದು. ನಾವು ತಡೆ ಏನು ಓಡಿಸ್ಲಿಲ್ಲ, ಬರೀ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದನ ತಗೊಂಡು ಹೊರಟ್ವಿ. ಇದೇ ಮೈಸೂರು ಸರ್ಕಲು, ಆಗಿನ ಫೇಮಸ್ ಹೆಸರು ಮೈಸೂರು ಸರ್ಕಲ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಸ್ ಸ್ಟಾಪಲ್ಲಿ ಬಸ್ಸಿಗಾಗಿ ನಾನು ಮತ್ತು ಮಕ್ಕಳು ಕಾಯ್ತಾಯಿದ್ವಿ. ಬಸ್ ಬಂತು, ಹತ್ಕೊಂಡು ಬಂದ್ವಿ. ಇದು next day. Next day morning ಪಡ್ಡು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪಡ್ಡು ಮಾಡೋದಕ್ಕೆ ನಾನು ಅಕ್ಕಿ ಇದು ಹಿಟ್ಟು ನೆನೆಸಿರಲಿಲ್ಲ, ಅಕ್ಕಿ ನೆನೆಸಿ ರುಬ್ಬಿರಲಿಲ್ಲ. ಬಟ್ ಇದು ನಮ್ಮ Bhagya T ವಿಯಲ್ಲಿ ಇನ್ಸ್ಟಂಟಾಗಿ ಪಡ್ಡು ಮಾಡ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಒಂದೆರಡು ಕಪ್ ಅವಲಕ್ಕಿನ ತಂದು ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಮೀಡಿಯಮ್ ರವೆ, ಅದಕ್ಕೆ ಒಂದು ಕಪ್ ಮೊಸರು, ಇದಿಷ್ಟನ್ನು ಹಾಕಿ ಕಲಸಿ ಇಟ್ಕೋಬೇಕು. ಅವಲಕ್ಕಿನ ಸ್ವಲ್ಪ ನೆನೆಸ್ಬಿಟ್ಟೆ ಇಟ್ಕೋಬೇಕು ಫಸ್ಟು. ಅವಲಕ್ಕಿ ನೆಂದಾದಮೇಲೆ ನಾವು ರವೆನ ಹಾಕಿ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ, ಅವಲಕ್ಕಿನ ತೊಳೆದ್ಬಿಟ್ಟು ಅದಕ್ಕೇ ರವೆ ಮೊಸರು ಹಾಕ್ಬಿಟ್ಟೆ. ಹಾಗಾಗಿ ಮತ್ತು ನೆನೆಯೋದಕ್ಕೆ ಟೈಮು ಸಿಗಲಿಲ್ಲ, ಬರೀ ಅರ್ಧ ಗಂಟೆ ಅಷ್ಟೇ ಇಟ್ಟಿದ್ದು. ಹಾಗೆ ನಾನಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಯಾರೆಟ್ ತುರಿ ಮತ್ತು ಸ್ವಲ್ಪ ಶುಂಠಿನ ತುರಿದು ಇಟ್ಕೊಂಡಿದ್ದೀನಿ. ಅದು ಅವರು ಯಾವ ರೀತಿ ಹೇಳಿದರು ಸೇಮ್ ಅದೇ ರೀತಿ ರೆಸಿಪಿನ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು ಅಷ್ಟು ತೆಳ್ಳಗಿತ್ತು. ಬಟ್ ಇದು ನೀರೆಲ್ಲ ಅಂದರೆ ಅದು ಮೊಸರೆಲ್ಲ ಕುಡ್ಕೊಂಡು ಗಟ್ಟಿಯಾಗಿದೆ, ಅಂದರೆ ಹಳ್ಳಿದೆ ಎಲ್ಲವ, ಅಂದರೆ ಚೆನ್ನಾಗಿ ನೆಂದಿದೆ. ಸೊ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ನೆನೆಸಿದ್ದಿದ್ರೆ ಆಗಿತ್ತು. ಬಟ್ ಬೆಳಗ್ಗೆ ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಟಬೇಕು, ನಾನು ಆಫೀಸಿಗೆ ಹೋಗೋಷ್ಟರಲ್ಲಿ, ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ರೆಡಿ ಮಾಡಬೇಕಲ್ವ. ಸೊ ಹಾಗಾಗಿ ಎತ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಕಾಯಿ ಚಟ್ನಿನೂ ಕೂಡ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ರುಬ್ಬಿದ ಮೇಲೆ ಈ ರೀತಿ ಬಂದಿದೆ. ಇವಾಗ ಇದಕ್ಕೆ ಶುಂಠಿನ ತುರಿದಿಟ್ಕೊಂಡಿದ್ನಲ್ಲ ಅದು, ಹಾಗೆ ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕು ಅಂತಂದರೆ ಬೀಟ್ರೋಟ್ ಹಾಕೊಳ್ಳೋರು ಬೀಟ್ರೋಟು, ಮೂಲಂಗಿ, ಹಾಗೆ ಹಸಿದು ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ಮು ಇದೇನಿದ್ರೂ ಕೂಡ ಬಳಸ್ಕೋಬೋದು. ನೀವು ಯಾವ ಥರ ತರಕಾರಿ ಹಾಕಿ ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ರೆಸಿಪಿನ ಟ್ರೈ ಮಾಡಿ ನೋಡಿ. ಅಂದರೆ ಇನ್ಸ್ಟಂಟಾಗಿ ನೀವು ಪಡ್ಡು ತಿನ್ನಬೇಕು, ಅಕ್ಕಿ ನೆನೆಸಿಲ್ಲ ಅಂದರೆ ಈ ರೆಸಿಪಿ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಸೋಡಾನು ಕೂಡ ಹಾಕಬೇಕಿತ್ತು, ನಾನು ಸೋಡಾ ಹಾಕಲಿಲ್ಲ. ಅಂದರೆ ಅದು ಒಂದೇ ಸಲ ನಾನು ವಿಡಿಯೋ ನೋಡಿದ್ದು, ಅದು ಯಾವಾಗ ಅಂದರೆ ಊಟದ ಟೈಮಲ್ಲಿ ಆಫೀಸಲ್ಲಿ ನೋಡಿದ್ದೆ. ಹಾಗಾಗಿ ಟ್ರೈ ಮಾಡೋಣ ಇರು, ಅದು ನೋಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ನೋಡ್ಕೊಳ್ದಲೇ ಹಾಗೆ ನೆನಪಲ್ಲಿ ಇಟ್ಕೊಂಡು ನಾನು ಈ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಹೇಳಿದ್ನಲ್ಲ, ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ನೆನೆಸ್ಬೇಕಿತ್ತು, ಹಾಗೆ ಸೋಡಾ ಹಾಕಬೇಕಿತ್ತು. ಇದೆರಡು ನಾವು ಮರ್ತಿದ್ರಿಂದ ಸ್ವಲ್ಪ ಇದನ್ನಿಸ್ತು. ಬಟ್ ಆದರೆ ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿ ಬಂದಿತ್ತು. ನಾವು ಅಕ್ಕಿ ಪಡ್ಡು ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗೇ ಟೇಸ್ಟ್ ಬಂದಿತ್ತು, ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನೀವು ನಾನು ಮಾಡಿದ ಮಿಸ್ಟೇಕ್ ಮಾಡಬೇಡಿ. ಅಂದರೆ ಸ್ವಲ್ಪ ಸೋಡಾ ಹಾಕಿ ಈ ರೀತಿ ಹಾಕ್ಬಿಟ್ಟು ರುಬ್ಬಾದ್ಮೇಲೆ ಒಂದು ಹತ್ತು ನಿಮಿಷ ನೀವು ಇಡಿ. ನಾನು ರುಬ್ಬಿದೆ, ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ. ನಾನು ಆಗಲೇ ಹಿಂದೆಯೇ ಪಡ್ಡು ಪಾತ್ರೆಗೆ ಹಾಕ್ದೆ. ಬಟ್ ಈ ಥರ ಎಲ್ಲ ರುಬ್ಬಾದ್ಮೇಲೆ ಇವಾಗ ಒಂದು ಅರ್ಧ ಗಂಟೆ ಇಟ್ಟರೆ ಬೇಗ ಆಗುತ್ತೆ. ಅಂತಂದರೆ ನೀವು ಬೆಳಗ್ಗೆ ಹತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ತೀರಾ ಅಂತಂದರೆ ನೀವು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಹತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಎಲ್ಲ ಚೆನ್ನಾಗಿ ರೆಡಿಯಾಗುತ್ತೆ. ಬಟ್ ನಾನು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು, ನಾನು ಸ್ಟಾರ್ಟ್ ಮಾಡ್ಕೊಂಡು ಇದು ಮಾಡೋ ಇದನ್ನು ಮಾಡೋದಕ್ಕೆ ಏಳು ಗಂಟೆಯಲ್ಲಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಕಸಿವಿಸಿ ಆಯಿತು. ಹಾಗೆ ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಪಡ್ಡು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಪಡ್ಡು ಪಾತ್ರೆಗೆ ನೀವು ಅರ್ಧ ಅದು ಹೋಲಿರು ತೂತಿರುತ್ತಲ್ಲ, ಅಂದರೆ ಅದು ಹೋಲಿರುತ್ತಲ್ಲ, ಅದರಲ್ಲಿ ಅರ್ಧ ಆಗೋಷ್ಟು ನೀವು ಎಣ್ಣೆನ ಹಾಕಬೇಕು. ಆವಾಗಲೇ ಅದು ಪಡ್ಡು ಕಚ್ಚೋದಿಲ್ಲ, ಅದಕ್ಕೆ ಅಂತಂದರೆ ಅಂಟ್ಕೊಳ್ಳೋದಿಲ್ಲ. ಪೂರ್ತಿ ಪಡ್ಡನ್ನ ಮಡ್ಚಾಕುವಾಗ ಚೆನ್ನಾಗಿ ಬರುತ್ತೆ. ಎಣ್ಣೆನ ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಪಡ್ಡು ಪಾತ್ರೆಗೆ ಅಷ್ಟು ಪಡ್ಡು ಚೆನ್ನಾಗಿ ಬರುತ್ತೆ. ನಾನು ಕ್ಯಾಮ್ರಾ ಇಟ್ಕೊಂಡು ಮಾಡುವಾಗ ಸ್ವಲ್ಪ ಅದು ಅಂದರೆ ಟ್ರೈಪಾಡಲ್ಲಿ ಬಿದ್ದೋಗಂಗಾಯಿತು. ಸೊ ಹಾಗಾಗಿ ಸ್ವಲ್ಪ ಕ್ಯಾ ಇದಾಯಿತು. ಅಷ್ಟರಲ್ಲಿ ಮಕ್ಕಳು ಬಂದು ಫೋನ್ ಇಟ್ಕೊಂಡ್ರು, ಇಲ್ಲದೆ ಹೋದರೆ ಫೋನ್ ಹೊರ್ಟೋಗ್ತಿತ್ತು. ಸೊ ನೋಡ್ತಾ ಇರ್ಬೋದು ಬೆಂದಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ನಮ್ಮದು ಗ್ಯಾಸ್ ಬೇರೆ ಪ್ರಾಬ್ಲಮ್ಮು, ಇದು ಸರಿಯಾಗಿ ಉರಿತಾ ಇಲ್ಲ ಈ ಕಡೆ ಒಲೆ, ಅದರಲ್ಲೇ ಇಟ್ಟಿದ್ದೀನಿ. ಇವಾಗ ಪಡ್ಡುನ ಮಡಚಿ ಹಾಕಿ ಬೇಯಿಸ್ತಾ ಇದ್ದೀನಿ. ಅದೇ ಅದು ಉಬ್ಬಬೇಕು ಅಂತಂದರೆ ಸ್ವಲ್ಪ ಸೋಡಾ ಹಾಕಬೇಕಿತ್ತು. ಅಂದರೆ ನಾವು ದೋಸೆಗೆಲ್ಲ ಸೋಡಾ ಹಾಕ್ತೀವಲ್ಲ ಆ ಥರ. ಇಲ್ಲ ಅಂತಂದರೆ ಇನ್ನೊಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಿತ್ತು, ಅಂದರೆ ಹೂರ್ಣನ ಹಾಗೆ ಬಿಡಬೇಕಿತ್ತು. ನಾನು ಬಿಡೋದಕ್ಕೆ ಟೈಮ್ ಸಿಗಲಿಲ್ವಲ್ಲ, ಹಾಗಾಗಿ ಬಿಟ್ಟಿಲ್ಲ. ಬರೀ ರವೆ ಮತ್ತು ಅವಲಕ್ಕಿ ಇದಿಷ್ಟರಿಂದನೇ ಈ ಪಡ್ಡುನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ಸ್ಟಂಟಾಗಿ ನಾವು ಪಡ್ಡುನ ಕೂಡ ತಿನ್ನಬೇಕು ಅನ್ನೋ ನಮ್ಮ ಆಸೆ ಏನಿರುತ್ತೆ ಅದನ್ನು ಕೂಡ ತೀರಿಸ್ಕೋಬೋದು. ಹಾಗೆ ಹೆಲ್ದಿಯಾಗೂ ಇರುತ್ತೆ ಇನ್ಸ್ಟಂಟಾಗಿ ಮಾಡೋದ್ರಿಂದ. ಮತ್ತು ತರಕಾರಿಗಳನ್ನ ಯೂಸ್ ಮಾಡೋದ್ರಿಂದನೂ ಕೂಡ ಹಾಗೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಆದಮೇಲೆ ಎತ್ತಿ ಬಾಕ್ಸಿಗೆ ಹಾಕ್ಕೊಂಡು ನಾನು ತೊಗೊಂಡೋದೆ. ಹಾಗೆ ನಿಮ್ಮ ಹತ್ರ ಏನೋ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಅಂದ್ಕೊಂಡಾಗ ಅದಕ್ಕೆ ಹಠ ಛಲ ಹುಟ್ಟಬೇಕು ನಮಗೆ. ನಾವು ಹಠ ಛಲ ಹುಟ್ಟಲಿಲ್ಲ ಅಂತಂದರೆ ನಾವೇನು ಮಾಡೋದಕ್ಕಾಗಲ್ಲ. ಜೊತೆಗೆ ನಮಗೆ ಸಾಥ್ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಸಾಥ್ ಕೊಡೋರು ಇರಬೇಕು, ನಮ್ಮನ್ನು ಏನೇ ಆದರೂ ಕಾಪಾಡೋರು ಅಂತಂದರೆ ನಮ್ಮ ಸಪೋರ್ಟಿಗಿರೋರು ಇದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಬಟ್ ನಾವು ಏನು ಸಪೋರ್ಟಿಗಿಲ್ಲ, ಏನು ಅದು ಏನೋ ಗಾದೆ ಹೇಳ್ತಾರಲ್ಲ, ಎತ್ತು ಏರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಇತ್ತು ಅಂತ. ಆ ರೀತಿ ಆದರೆ ಖಂಡಿತ ನಾವು ಏನೂ ಸಾಧನೆ ಮಾಡೋದಕ್ಕಾಗಲ್ಲ. ಅದರಿಂದ ನಾವು ಏನೇ ಮಾಡಬೇಕು ಅಂತ ಅಂದ್ಕೊಂಡ್ರು ಅಂದ್ಕೊಂಡಟ್ಗೆ ಮಾಡಬೇಕು. ಕೆಲವ್ರ ಲೈಫಲ್ಲಂತೂ ಇನ್ನೂ ಒಂಥರ ಅಂತಲೇ ಹೇಳ್ಬೋದು. ಅಂದರೆ ನಾವಿವತ್ತು ಅಂದ್ಕೊಂಡಿದ್ದು ಎಷ್ಟೋ ವರ್ಷ ಆದ್ರೂ ಆಗೋದಿಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಅವರು ಸತ್ಯವಾಗಿ ಹೇಳವು, ಸತ್ಯವಾಗಿ ಮಾಡವು, ಹಾಗೆ ಒಳ್ಳೆತನದಲ್ಲಿ ಇರೋವು ಯಾವೂ ಆಗಲ್ಲ. ಸುಳ್ಳು ಹೇಳ್ತಾರಲ್ಲ, ಅದು ಪಟ್ಟಂತ ಆಗಿಬಿಡುತ್ತೆ. ನನ್ನ ಲೈಫಲ್ಲಿ ನಾನು ಜಾಸ್ತಿ ಸುಳ್ಳು ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಸುಳ್ಳು ಹೇಳಿ ಏನಾದರೂ ಮಾಡಿದೆ ಅಂತಂದರೆ ಆ ಸುಳ್ಳು ಹೇಳಿದ್ದು ಹಾಗೇ ಆಗಿಬಿಡುತ್ತೆ. ಒಂದೆರಡು ಮೂರು ಇನ್ಸಿಡೆಂಟ್ ನನಗೆ ಆಗಿದೆ. ಹಾಗಾಗಿ ನಾನು ಜಾಸ್ತಿ ಸುಳ್ಳು ಹೇಳೋದಕ್ಕೆ ಹೋಗಲ್ಲ. ಏನೇ ಆದರೂ ಓಪನ್ನಾಗಿ ಧೈರ್ಯನೇ ಹೇಳ್ತೀನಿ. ಅದರಿಂದ ಏನು ನಮ್ಮ ಕಳ್ಕೊಳ್ಳೋದೇನಿಲ್ವಲ್ಲ. ಸೊ ಹಾಗಾಗಿ ಇದು ನನ್ನ ಮಗಳು ಬರ್ತಡೇ ಹೇಳಿದ್ನಲ್ಲ ಆಯಿತು ಅಂತ ಹೇಳ್ಬಿಟ್ಟು ಆವಾಗ ಕಾಲೇಜಲ್ಲಿ ಅವ್ಳ ಫ್ರೆಂಡ್ಸೆಲ್ಲ ಸೇರಿಸಿ ಕೇಕ್ ಕೇಕ್ ಕಟ್ ಮಾಡಿದ್ದಾರೆ. ಅದೊಂದು ವಿಡಿಯೋ ಕ್ಲಿಪ್ ಅವಳ ಫ್ರೆಂಡ್ ನಂಬರಿಂದ ನನಗೆ ಸಿಕ್ತು. ಇದು ಮಕ್ಕಳೆಲ್ಲ ಸೇರಿಕೊಂಡು, ಅಂದರೆ ನಮ್ಮ ಪಕ್ಕದ ಮನೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಸೇರಿಕೊಂಡು ಈ ರಿಂಗ್, ಹಾಗೆ ನನ್ನ ಮಗಳು, ಅಂದರೆ ಅದು ಅಮೌಂಟು ನಮ್ಮ ನಂದೇನೆ. ಸೊ ಅದನ್ನು ನನ್ನ ಮಗಳಿಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಹಾಗೆ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಹೇಳಿ ನನ್ನ ಮಗಳು ಹೇಳ್ತಾಯಿದ್ಲು. ನಾನು ಅವಳಿಗೆ ಸರ್ಪ್ರೈಸಾಗಿರಲಿ ಅಂತ ಹೇಳ್ಬಿಟ್ಟು ಕೆಲಸದಿಂದ ಬರುವಾಗ ಹಾಗೆ ಕೇಕ್ನ ತೊಗೊಂಬಂದಿದ್ದೆ. ಕೇಕ್ನ ತೊಗೊಬಂದು, ಅಂದರೆ ಅವಳು ಬೇರೆ ಹೊಸ ಡ್ರೆಸ್ಸು ಹಾಕಿಲ್ಲ, ಮನೆ ಹತ್ರ ಯಾವ್ದು ಹಾಕ್ಕೊಂಡಿದ್ಲು ಅದೇ ಡ್ರೆಸ್ಸಲ್ಲೇ ಕೇಕ್ನ ಕಟ್ ಮಾಡಿಸ್ತಾ ಇದ್ದೀನಿ. ಪಕ್ಕದ ಮನೆ ಇಬ್ಬರು ಮಕ್ಕಳು ಬಂದಿದ್ದಾರೆ. ಹಾಗೆ ಅವಳದು ನನ್ನ ಲೈಫ್ ಇಷ್ಟೇ, ಇದು ಸರಿಯಾಗಿ ಉರಿತಾ ಇಲ್ಲ, ಕಾಲೇಜಲ್ಲೂ ಇದೇ ಥರ ಆಯಿತು ಮಮ್ಮಿ, ಅಲ್ಲೂ ಕೇಕ್ ಕಟ್ ಮಾಡಿಸಿದ್ರು ಫ್ರೆಂಡ್ಸ್ ಅಂತ ಹೇಳಿದ್ಲು. ಹೋಗಲಿ ಬಿಡು ಅಂತ ಹೇಳಿ ಹೇಳಿದೆ. ಆಮೇಲೆ ಕೇಕೆಲ್ಲ ಕಟ್ ಮಾಡಿ ತಿಂದ್ವಿ. ಇದು ಇಷ್ಟೇ ಕೇಕು ಮತ್ತು ಚಿಪ್ಸ್ ಅಷ್ಟೇ ತಂದಿದ್ದು, ಬೇರೆ ಏನು ತಂದಿರಲಿಲ್ಲ ನಾನು. ಹಾಗೆ ಗ್ರ್ಯಾಂಡಾಗಿ ಅವ್ರನ್ನ ಇವ್ರನ್ನ ಯಾರನ್ನೂ ಕರೆದು ನಾನು ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ. ಪುಟಾಣಿದೊಂದು ಕೇಕ್ ತಂದಿದ್ದೆ. ಮತ್ತು ಮಳೆ ಬೇರೆ ಬರ್ತಿದ್ದರಿಂದ ಪಕ್ಕದ ಮನೆ ಇಬ್ಬರು ಮಕ್ಕಳನ್ನು ಮಾತ್ರ ಕರೆದೆ. ಹಾಗೆ ನನ್ನ ಮಕ್ಳುಗಳಿಗೆ ಇಬ್ರಿಗೂ ಅವ್ಳ ಫ್ರೆಂಡ್ಸ್ಗಳಿಗೆ ಅಂದರೆ ಸ್ಕೂಲ್ ಕಾಲೇಜ್ ಫ್ರೆಂಡ್ಸ್ಗಳಿಗೆ ಇಬ್ಬರು ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಕೊಟ್ಟೆ. ಸೊ ಇದು ಕೇಕ್ನ ಫಸ್ಟು ನನಗೆ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಬಾರಮ್ಮ ನೀನೇ ಅಂತ ಹೇಳಿದ್ಲು. ನಾನು ವೀಡಿಯೋ ಮಾಡ್ತಿದ್ದವಳು ಹೋದೆ. ನಮಗಂತೂ ನಮ್ಮ ಬರ್ತಡೇಗಳನ್ನ ನಾವು ಅಂದರೆ ನಮಗೆ ಮಾಡೋರು ಯಾರು ಇರಲಿಲ್ಲ ಚಿಕ್ಕ ಮಕ್ಕಳಲ್ಲಿ. ಬಟ್ ನಮ್ಮ ಮಕ್ಕಳಿಗೆ ಮೆಮೊರಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಮಾಡ್ತೀವಿ. ಬಟ್ ಅವಳು ಇಷ್ಟ ಇರಲಿಲ್ಲ ಮಾಡಿಸ್ಕೊಳ್ಳೋದಕ್ಕೆ, ಕೇಕ್ ಕಟ್ ಮಾಡೋದಾಗಲಿ ಯಾವುದುವೆ. ನನಗೆ ಯಾವುದು ಬೇಡ, ನಾನು ಇದು ಮಾಡಲ್ಲ, ಹಂಗೂ ಡ್ರೆಸ್ ಹಾಕೋ ಮೂಗು ಚೆನ್ನಾಗಿರೋದೊಂದೇ ಇಲ್ಲ ಅಂದ್ಲು. ಸರಿ ಆಯಿತು, ಇವತ್ತು ಡಿಫ್ರೆಂಟಾಗೇ ಇರಲಿ ನಿನ್ನ ಬರ್ತಡೇ, ನೀನು ಯಾವ ರೀತಿ ಕೂತಿದ್ಯೋ ಹಂಗೆ ಕೂತ್ಕೊಂಡೇ ಕೇಕ್ ಕಟ್ ಮಾಡು ಅಂತ ಹೇಳ್ಬಿಟ್ಟು ಹಾಗೆ ಕೂರ್ಸಿನೇ ಕೇಕ್ ಕಟ್ ಮಾಡಿಸಿದ್ದೀನಿ. ಅವಳು ನಿಂತು ಕೂಡ ಕೇಕ್ ಕಟ್ ಮಾಡಿಲ್ಲ, ಬಟ್ ಕೇಕ್ ತಿನ್ನುವಾಗ ಮಾತ್ರ ಎದ್ದಿದ್ದಾಳೆ. ಹಾಗೆ ಇವರೇ ನಮ್ಮ ಮಕ್ಕಳು ಅಕ್ಕ ತಂಗಿದಿರು ನೋಡಿ ಒಬ್ರಿಗೊಬ್ರು ಹೆಂಗೆ ಕೇಕ್ ತಿನ್ನಿಸ್ಕೊತಾ ಇದ್ದಾರೆ ಅಂತ. ಹಾಗೆ ನನ್ನ ಚಿಕ್ಕ ಮಗಳು ಹಾಕಿರೋ ಟೀ ಶರ್ಟು ಮತ್ತು ಪ್ಯಾಂಟು ಚಿಕ್ಕಪೇಟೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ತೊಗೊಂಬಂದಿದ್ದು. ಇದು ನಮ್ಮ ಪಕ್ಕದ ಮನೆ ಮಕ್ಕಳು, ಅವ್ರನ್ನೂ ಕೂಡ ಕೇಕ್ ತಿನ್ನಿಸಿ ಅವರನ್ನು ಕೂಡ ವಿಶ್ ಮಾಡಿ ಹೋದರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ವಿಡಿಯೋನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ನೀವು ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಕಮೆಂಟ್ಸ್ ಮಾಡೋದ್ರಿಂದ ನಮಗೊಂದು ಇನ್ಸ್ಪಿರೇಷನ್ ಬರುತ್ತೆ. Thank you for watching. Please support ಮಾಡಿ.